ಹಿಂದೂ ಧರ್ಮದಲ್ಲಿ ತುಳಸಿ ಗಿಡಕ್ಕೆ ಪವಿತ್ರವಾದ ಸ್ಥಾನವಿದೆ. ತುಳಸಿ ಗಿಡಕ್ಕೆ ಪ್ರತಿದಿನ ಪೂಜೆ ಸಲ್ಲಿಸುವುದರಿಂದ ಶುಭ ಫಲ ದೊರೆಯುತ್ತದೆ ಎಂಬ ಪ್ರತೀತಿ ಇದೆ. ಈ ನಡುವೆ ನವೆಂಬರ್ 2ರಂದು ತುಳಸಿ ಹಬ್ಬವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ತುಳಸಿ ಗಿಡಕ್ಕೆ ಪೂಜೆ ಸಲ್ಲಿಸಲು ಸೂಕ್ತವಾದ ಸಮಯ ಯಾವುದು, ಹೇಗೆ ಪೂಜೆ ಸಲ್ಲಿಸಬೇಕು ಎಂಬುದನ್ನು ನಿಮಗೆ ಹೇಳುತ್ತೇನೆ. ತುಳಸಿ ಗಿಡವನ್ನು ಭಕ್ತಿಯಿಂದ ಪೂಜಿಸಿದರೆ ಒಳಿತಾಗುತ್ತದೆ. ತುಳಸಿ ಗಿಡದಲ್ಲಿ ಲಕ್ಷ್ಮಿ ಹಾಗೂ ವಿಷ್ಣು ನೆಲೆಸಿರುತ್ತಾರೆ. ಹಾಗಾಗಿ ತುಳಸಿ ಗಿಡ ಮನೆಯಲ್ಲಿ ಇರುವುದರಿಂದ ಲಕ್ಷ್ಮಿಯ ಅನುಗ್ರಹ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ತುಳಸಿ ಹಬ್ಬದ ದಿನ ಬೆಳಗಿನ ಜಾವ 5 ಗಂಟೆಯಿಂದ 5:48ರ ನಡುವೆ ಪೂಜೆ ಸಲ್ಲಿಸಲು ಪ್ರಸಕ್ತ ಸಮಯವಾಗಿದೆ. ಸಂಜೆ 6:40ರಿಂದ 8:40ರ ನಡುವಿನ ವೃಷಭ ಲಗ್ನದಲ್ಲಿಯೂ ಕೂಡ ಪೂಜೆಯನ್ನು ಸಲ್ಲಿಸಬಹುದು. ಪೂಜಾ ಸಲ್ಲಿಸುವ ವಿಧಾನ ಯಾವುದು, ಹೇಗೆ ಪೂಜೆಯನ್ನು ಮಾಡಬೇಕು ಎಂಬುದು ಇಲ್ಲಿದೆ ಮಾಹಿತಿ. ತುಳಸಿಯ ಜೊತೆ ಸಾಲಿಗ್ರಾಮ, ಗೋಮೂತಿ ಚಕ್ರ, ಶ್ರೀಕೃಷ್ಣನ ವಿಗ್ರಹ, ಬೆಟ್ಟದ ನಲ್ಲಿಕಾಯಿ ಅಥವಾ ನವಿಲುಗರಿ ಇಟ್ಟು ಪೂಜಿಸುವುದು ಶ್ರೇಷ್ಠವೆಂದು ಪರಿಗಣಿಸಲಾಗಿದೆ. ಕೆಂಪು ಅವಲಕ್ಕಿಯನ್ನು ನೈವೇದ್ಯವಾಗಿ ಇಡುವುದು ಶುಭಕರ. ತುಳಸಿ ಪೂಜೆಯಲ್ಲಿ ಅರಿಶಿಣ, ಕುಂಕುಮ, ಹಣ್ಣುಗಳು, ಬಳೆ ಹಾಗೂ ಹೂವು ಇಟ್ಟು ಪೂಜಿಸಬೇಕು. ಬೆಟ್ಟ ನಲ್ಲಿನಕಾಯಿ ಮತ್ತು ದೀಪ. ನಲ್ಲಿಕಾಯಿಯನ್ನು ಹಚ್ಚಿ ಅದರ ಒಳಭಾಗವನ್ನು ತೆಗೆದು ಅದರೊಳಗೆ ತುಪ್ಪದ ದೀಪವನ್ನು ಹಚ್ಚಬೇಕು. ಅಂದರೆ ಬೆಟ್ಟದ ನಲ್ಲಿಕಾಯಿ ದೀಪ ಅಂತಲೇ ಹೇಳಬಹುದು. ನಂತರ ಪಂಚಗವ್ಯ ದೀಪ. ಹಂಗಂದರೆ ಪಂಚಾಮೃತವನ್ನು ಬಳಸಿಕೊಂಡು ಗೋಧಿ ಹಿಟ್ಟಿನಿಂದ ಬಟ್ಟಲು ಆಕಾರದ ದೀಪ ತಯಾರಿಸಿ ಅದರೊಳಗೆ ತುಪ್ಪದ ದೀಪ ಹಚ್ಚುವುದು. ತುಳಸಿ ಪೂಜೆಯ ಮುನ್ನ ಗಣಪತಿಗೆ ಪೂಜೆ ಸಲ್ಲಿಸಬೇಕು. ಬಳಿಕ ಮನೆ ದೇವರನ್ನು ಪೂಜಿಸಿ ತುಳಸಿ ಹಾಗೂ ಶ್ರೀ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯ ಸಂದರ್ಭದಲ್ಲಿ ಐವರು ಮುತ್ತೈದೆಯರನ್ನು ಆಹ್ವಾನಿಸಿ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದವನ್ನು ಪಡೆಯುವುದು ಶುಭಕರ ಎಂದು ಜ್ಯೋತಿಷ್ಯರು ಕೂಡ ಹೇಳುತ್ತಾರೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯಂದು ತುಳಸಿ ವಿವಾಹವನ್ನು ಆಚರಿಸುತ್ತಾರೆ. ಪ್ರಮೋದಿನಿ ಏಕಾದಶಿ ಮತ್ತು ಕಾರ್ತಿಕ ಪೂರ್ಣಿಮೆಯ ನಡುವೆ ಯಾವುದೇ ಸಮಯದಲ್ಲಿ ಈ ಸಮಾರಂಭವನ್ನು ಆಚರಿಸಬಹುದು.
ಕೆಲವು ಸ್ಥಳಗಳಲ್ಲಿ ಇದನ್ನು 5 ದಿನಗಳ ಕಾಲ ಆಚರಿಸಲಾಗುತ್ತದೆ. ಇದು ಕಾರ್ತಿಕ ಮಾಸದ ಹುಣ್ಣಿಮೆಯ ದಿನದಂದು ಕೊನೆಗೊಳ್ಳುತ್ತದೆ. ತುಳಸಿ ವಿವಾಹವು ಮಳೆಗಾಲದ ಅಂತ್ಯ ಮತ್ತು ಹಿಂದೂ ವಿವಾಹದ ಋತುವಿನ ಆರಂಭವನ್ನು ಕೂಡ ಸೂಚಿಸುತ್ತದೆ. ತುಳಸಿ ವಿವಾಹದ ನಿಜವಾದ ದಿನವು ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ವಿಭಿನ್ನವಾಗಿರುತ್ತದೆ. ಭಾರತದಾದ್ಯಂತ ವಿವಾಹಿತ ಮಹಿಳೆಯರು ತಮ್ಮ ಪತಿ ಮತ್ತು ಕುಟುಂಬ ಸದಸ್ಯರ ಯೋಗಕ್ಷೇಮಕ್ಕಾಗಿ ತುಳಸಿ ವಿವಾಹ ಪೂಜೆಯನ್ನು ಆಚರಿಸುತ್ತಾರೆ. ಹಿಂದೂಗಳು ತುಳಸಿ ಸಸ್ಯವನ್ನು ಪರಿಗಣಿಸುತ್ತಾರೆ ಮತ್ತು ತುಳಸಿಯನ್ನು ಸ್ವತಃ ವೃಂದಾ ಎಂದು ಜನಿಸಿದ ದೇವಿಯ ಅವತಾರವೆಂದು ಕೂಡ ನಂಬಲಾಗಿದೆ. ಯುವತಿಯರು ವೈವಾಹಿಕ ಆನಂದವನ್ನು ಪಡೆಯಲು ಪೂರ್ಣ ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಉತ್ತಮ ಗಂಡಂದಿರನ್ನು ಪಡೆಯಲು ಯುವ ಅವಿವಾಹಿತ ಮಹಿಳೆಯರು ತುಳಸಿ ವಿವಾಹ ಆಚರಣೆಯನ್ನು ಸಹ ಆಚರಿಸುತ್ತಾರೆ. ತುಳಸಿ ವಿವಾಹದ ಆಚರಣೆಗಳು. ತುಳಸಿಯೊಂದಿಗೆ ಶ್ರೀಕೃಷ್ಣನ ವಿವಾಹ ಸಮಾರಂಭವು ಯಾವುದೇ ಸಾಂಪ್ರದಾಯಿಕ ಹಿಂದೂ ವಿವಾಹದಂತೆಯೇ ಇರುತ್ತದೆ. ವಿವಿಧ ದೇವಾಲಯಗಳಲ್ಲಿ ಆಚರಣೆಗಳನ್ನು ಆಚರಿಸಲಾಗುತ್ತದೆ. ಆದಾಗ್ಯೂ ಒಬ್ಬರು ತಮ್ಮ ಮನೆಯಲ್ಲಿ ತುಳಸಿ ವಿವಾಹವನ್ನು ಸುಲಭವಾಗಿ ಕೂಡ ಮಾಡಬಹುದು. ತುಳಸಿ ವಿವಾಹವನ್ನು ಆಚರಿಸುವವರು ನಿಜವಾದ ಸಮಾರಂಭಗಳು ಪ್ರಾರಂಭವಾಗುವ ಸಂಜೆಯವರೆಗೆ ಉಪವಾಸವನ್ನು ಕೂಡ ಆಚರಿಸಬೇಕು. ಕಬ್ಬಿಣ ಕಾಂಡಗಳನ್ನು ಮುಚ್ಚಿ ತುಳಸಿಯನ್ನು ಗಿಡದ ಸುತ್ತಲೂ ಆಕರ್ಷಕವಾದ ಮಂಟಪವನ್ನು ಮಾಡಿ ವರ್ಣರಂಜಿತ ರಂಗೋಲಿಯಿಂದ ಅಲಂಕರಿಸಲಾಗುತ್ತದೆ. ನಂತರ ತುಳಸಿ ಗಿಡವನ್ನು ಭಾರತೀಯ ವಧುವಿನಂತೆ ಪ್ರಕಾಶಮಾನವಾದ ಸೀರೆ, ಕಿವಿಯೋಲೆಗಳು ಮತ್ತು ಇತರರ ಆಭರಣಗಳಿಂದ ಸುಂದರವಾಗಿ ಅಲಂಕರಿಸಲಾಗುತ್ತದೆ. ತುಳಸಿ ಗಿಡದ ಮೇಲೆ ಕುಸುಮ ಪುಡಿ ಮತ್ತು ಅರಿಶಿಣವನ್ನು ಸಹ ಹಚ್ಚಲಾಗುತ್ತದೆ. ಕಾಗದದ ಮೇಲೆ ಚಿತ್ರಿಸಿದ ಮುಖವನ್ನು ತುಳಸಿ ಗಿಡದ ಮೇಲೆ ಹಾಕಲಾಗುತ್ತದೆ. ಅದಕ್ಕೆ ಮೂಗಿನ ಉಂಗುರ ಮತ್ತು ಬಿಂದಿಯನ್ನು ಸಹ ಜೋಡಿಸಲಾಗುತ್ತದೆ. ವರನನ್ನ ಹಿತ್ತಾಳೆಯ ವಿಗ್ರಹದ ಅಥವಾ ವಿಷ್ಣುವಿನ ಚಿತ್ರವಾಗಿ ಚಿತ್ರಿಸಲಾಗುತ್ತದೆ. ಕೆಲವೊಮ್ಮೆ ವಿಷ್ಣುವಿನ ಸಂಕೇತವಾದ ಶಾಲಿಗ್ರಾಮ ಶಿಲೆಯನ್ನು ಸಹ ಪೂಜೆಗೆ ಬಳಸಲಾಗುತ್ತದೆ. ನಂತರ ಕೃಷ್ಣ ವಿಷ್ಣುವಿನ ಚಿತ್ರವನ್ನು ಧೋತಿಯಿಂದ ಮುಚ್ಚಲಾಗುತ್ತದೆ. ಈ ಅದ್ಧೂರಿ ಸಂಭ್ರಮಕ್ಕಾಗಿ ವಿಶೇಷ ಸಸ್ಯಾಹಾರಿ ಊಟವನ್ನು ತಯಾರಿಸಲಾಗುತ್ತದೆ. ಹೆಚ್ಚಿನ ಮನೆಯ ಮನೆಗಳಲ್ಲಿ ಸಿಹಿಗೆಣಸು, ಖೀರ್ ಮತ್ತು ಮುಂತಾದ ವಸ್ತುಗಳನ್ನು, ಮುಂತಾದ ಪದಾರ್ಥಗಳನ್ನು ಕೂಡ ತಯಾರಿಸುತ್ತಾರೆ. ನಿಜವಾದ ಸಮಾರಂಭವು ಸಂಜೆ ಪ್ರಾರಂಭವಾಗುತ್ತದೆ. ವಿವಾಹ ಸಮಾರಂಭದ ಭಾಗವಾಗಿ ವಿವಾಹಕ್ಕೂ ಮೊದಲು ವಿಷ್ಣು ಮತ್ತು ತುಳಸಿ ಇಬ್ಬರಿಗೂ ಸ್ನಾನ ಮಾಡಿಸಿ ಹೂವುಗಳಿಂದ ಅಲಂಕರಿಸಲಾಗುತ್ತದೆ. ಸಮಾರಂಭಕ್ಕಾಗಿ ದಂಪತಿಗಳನ್ನು ಒಟ್ಟಿಗೆ ಜೋಡಿಸಲು ಹಳದಿ ದಾರವನ್ನು ಬಳಸಲಾಗುತ್ತದೆ. ನಂತರ ತುಳಸಿ ಪೂಜೆಯ ಸಮಯದಲ್ಲಿ ಯಾವ ಮಂತ್ರವನ್ನು ಜಪಿಸಬೇಕು ಎಂಬುದರ ಬಗ್ಗೆ ಈಗ ನಿಮಗೆ ತಿಳಿಸಿಕೊಡುತ್ತೇನೆ. ಬನ್ನಿ ಸ್ನೇಹಿತರೆ. ಮಹಾಪ್ರಸಾದ್ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿ ವ್ಯಾಧಿಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ ಎಂಬ ಮಂತ್ರವನ್ನು ಪಠಿಸುವುದರಿಂದ ಇಷ್ಟಾರ್ಥಗಳು ಕೂಡ ನೆರವೇರುತ್ತದೆ ಎಂದು ನಂಬಲಾಗುತ್ತದೆ. ಇತರರ ತುಳಸಿ ಮಂತ್ರಗಳಲ್ಲಿ ಮತ್ತೆ ತುಳಸಿ ದೇವಿಯ ಇನ್ನೊಂದು ಶಕ್ತಿಶಾಲಿ ಮಂತ್ರವನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಇದು ಕೂಡ ತಪ್ಪದೇ ಹೇಳಬೇಕಾಗುತ್ತದೆ. ಅದು ಯಾವುದು ಎಂದರೆ ಬನ್ನಿ ಸ್ನೇಹಿತರೆ. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್.
ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಓಂ ತುಳಸಿ ದೇವ್ಯಾಯ ಚ ವಿದ್ಮಹೇ ವಿಷ್ಣುಪ್ರಿಯೇ ಚ ಧೀಮಹಿ ತನ್ನೋ ವೃಂದ ಪ್ರಚೋದಯಾತ್. ಇದು ತುಳಸಿ ದೇವಿಯ ಗಾಯತ್ರಿ ಮಂತ್ರ ಕೂಡ ಆಗಿರುತ್ತದೆ ಮತ್ತು ದೇವಿ ಆರಾಧನೆಯಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತದೆ. ತುಳಸಿ ದೇವಿಯನ್ನು ಯಾವ ಸಮಯದಲ್ಲಿ ಮತ್ತು ಯಾವ ಸಮಯದಲ್ಲಿ ಪೂಜಿಸಬಾರದು ಎಲ್ಲದನ್ನು ಕೂಡ ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಯಾವ ಪ್ರಕಾರ ಪೂಜೆಯನ್ನು ಸಲ್ಲಿಸಬೇಕು, ಯಾವ ತರಹ ಪೂಜೆಗಳನ್ನು ಸಲ್ಲಿಸಬೇಕು ಎಂಬುದನ್ನು ತಿಳಿಸಿಕೊಟ್ಟಿದ್ದೇನೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಡಿಯೋಂದಿಗೆ ಬರುತ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು. ಈ ತುಳಸಿ ಹಬ್ಬದಿಂದ ನಿಮ್ಮ ಮನೆಗೆ ಎಲ್ಲದೂ ಕೂಡ ಲಭಿಸಲಿ, ನೀವು ಅಂದುಕೊಂಡಂತಹ ಕೆಲಸ ಕಾರ್ಯ ಎಲ್ಲವೂ ಕೂಡ ಸಿದ್ಧಿಯಾಗಲಿ ಅಂತ ಆಶೀರ್ವದಿಸುತ್ತಾ ನನ್ನ ಈ ಕತೆ ಮತ್ತು ವಿಧಾನ ಮತ್ತು ಮಂತ್ರವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ನಾನು ಮತ್ತೊಮ್ಮೆ ಬರುತ್ತೇನೆ ಅಂತ ಹೇಳುತ್ತಾ ಧನ್ಯವಾದಗಳು.